ಓಕೆ, ಧರ್ಮಸ್ಥಳದ ಬಗ್ಗೆ ಒಂದಷ್ಟು ನಿಮ್ಗೆಲ್ರಿಗೂ ಕೂಡ ಕುತೂಹಲ ಇರಬಹುದು. ನಿನ್ನೆ ಸದನದಲ್ಲಿ ಪರಂ ಗೃಹ ಮಂತ್ರಿಗಳು ಮಾತನಾಡಿದ್ರು. ಬಹಳ ನೀಟಾಗಿ, ಬಹಳ ಅಚ್ಚುಕಟ್ಟಾಗಿ, ಎಲ್ಲರಿಗೂ ಅರ್ಥ ಆಗುವಂತೆ ಚೆನ್ನಾಗಿ ಮಾತಾಡಿದ್ರು. ಸೊ ಆದರೆ ನಿಮ್ಗೆಲ್ರಿಗೂ ಅನುಮಾನ ಇರಬಹುದು, ನಿನ್ನೆ ರಾತ್ರಿ 9 ಗಂಟೆಲ್ಲೂ ಕೂಡ ನಾನು ಇದ್ರ ಬಗ್ಗೆ ಮಾತನಾಡಿದ್ದೀನಿ. Dharmasthala case ನಲ್ಲಿ ಶವಗಳ ಶೋಧಕ್ಕೆ ಬ್ರೇಕ್ ಬಿದ್ದಿದೆ. ಅಂದ್ರೆ ತಾತ್ಕಾಲಿಕವಾಗಿ ಅಗೆಯೋ ಕಾರ್ಯಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ.
Dharmasthala case ನಲ್ಲಿ ಶವಗಳ ಶೋಧಕ್ಕೆ ಬ್ರೇಕ್ ಬಿದ್ದಿದೆ. ಎಫ್ಎಸ್ಎಲ್ ವರದಿ ಬರೋ ತನಕ ಅಗಿಯುವಿಕೆ ಕಾರ್ಯ ಇಲ್ಲ ಅಂತ ಹೇಳಿದ್ದಾರೆ. ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಶವಗಳ ಹೂತಿಟ್ಟಂತ ಆರೋಪದಲ್ಲಿ ಅನಾಮಿಕನ ವಿಚಾರಣೆ ಆಗಿತ್ತು ನಿನ್ನೆ. ಸತತವಾಗಿ 7 ಗಂಟೆಗಳ ಕಾಲ ಅನಾಮಿಕನ ವಿಚಾರಣೆ ಮಾಡಿದ್ರು. ಸೊ ಬುರುಡೆ ತಂದು ಕೊಟ್ಟ ಬಗ್ಗೆ ಎಸ್ಐಟಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ನಿನ್ನೆ 7 ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಲಾಗಿತ್ತು ಅನಾಮಿಕ ವ್ಯಕ್ತಿಯನ್ನ. ಸೊ ಆರೋಪದಲ್ಲಿ, ಅಂದ್ರೆ ಶವಗಳ ಹೂತಿಟ್ಟಂತ ಆರೋಪದಲ್ಲಿ ಅನಾಮಿಕನ ವಿಚಾರಣೆ ಆಗಿದೆ. ಸೊ ಈಗಾಗಲೇ Dharmasthala case ನಲ್ಲಿ ಶವಗಳ ಶೋಧಕ್ಕೆ ಬ್ರೇಕ್ ಬಿದ್ದಿದೆ ತಾತ್ಕಾಲಿಕವಾಗಿ. ಎಫ್ಎಸ್ಎಲ್ ವರದಿ ಬರೋ ತನಕ ನಾವು ಕಾಯ್ತೀವಿ. ಒಂದ್ ವೇಳೆ ಎಫ್ಎಸ್ಎಲ್ ವರದಿ ಬಂದ ನಂತರ ಅಗಿಯುವಿಕೆ ಕಾರ್ಯ ಆರಂಭಗೊಳ್ಳುತ್ತೆ ಅಂತ ಹೇಳಿ ನಿನ್ನೆ ಸದನದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ.
ಎಸ್ ದೀಪಾ, ಬಹಳ ಪ್ರಮುಖವಾಗಿ ನಾವು ಗಮನಿಸಬಹುದು ಇಲ್ಲಿ ಯಾತಕ್ಕ ಅಂದ್ರೆ ಎಲ್ರಿಗೂ ಕೂಡ ಕನ್ಫ್ಯೂಸ್ ಇರ್ಬೋದು, ಇಲ್ಲಿ ಶವಶೋಧಕ್ಕೆ ಏನಾದ್ರೂ ಬ್ರೇಕ್ ಬಿತ್ತಾ ಅಂತ. ಬ್ರೇಕ್ ಬಿದ್ದಿದ್ದಲ್ಲ ಅದು, ಅಂದ್ರೆ ತಾತ್ಕಾಲಿಕವಾಗಿ ಬ್ರೇಕ್. ಅವರು ಬಹಳ ಚೆನ್ನಾಗಿ ಹೇಳ್ತಾರೆ, ನೀವ್ಯಾರೂ ಕೂಡ ಇಲ್ಲಿ ರಾಜಕಾರಣ ಮಾಡಬೇಡಿ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕಾರಣ ಮಾಡಬೇಡಿ, ನಾವು ತನಿಖೆಯನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ತನಿಖೆ ಇಲ್ಲಿವರೆಗೂ ಆಗಿದ್ದು ಕೇವಲ 10% ತನಿಖೆ ಮಾತ್ರ, 10% ತನಿಖೆ ಮಾತ್ರ. ಇನ್ಮೇಲೆ ಆಗೋದು ಆಕ್ಚುಯಲ್ ತನಿಖೆ, ಅಂದ್ರೆ ಇನ್ವೆಸ್ಟಿಗೇಷನ್ ಇನ್ಮೇಲೆ ಆಗೋದು. ಇಲ್ಲಿವರೆಗೂ ಕೇವಲ ಇನೋಗ್ರೇಷನ್, ಬರೀ ಉದ್ಘಾಟನೆ, ಅಂದ್ರೆ ಆರಂಭ ಅಷ್ಟೇ ಆಗಿದ್ದು. ಸೊ ಅಲ್ಲಿ ಸಿಕ್ಕಿರುವಂತ ಒಂದಷ್ಟು ಏನ್ ಮೂಳೆಗಳು ಸಿಕ್ಕಿದೆ, 6ನೇ ಪಾಯಿಂಟ್ ಅಲ್ಲಿ ಮೂಳೆ ಸಿಕ್ಕಿದೆ, ಆಮೇಲೆ ಆ ಬಂಗ್ಲಾ ಗುಡ್ಡದಲ್ಲಿ ಒಂದಷ್ಟು 3 ಅಸ್ಥಿಪಂಜರ ಸಿಕ್ಕಿದೆ. ಇವೆಲ್ಲವನ್ನು ಕೂಡ ಎತ್ಕೊಂಡು ಜೊತೆಗೆ ಎಲ್ಲೆಲ್ಲಿ ಸಿಕ್ಕಿಲ್ಲ ಅಲ್ಲಿ ಏನೋ ಒಂದಷ್ಟು ಕೆಮಿಕಲ್ ಇದೆ ಭೂಮಿಯಲ್ಲಿ, ಅದರಿಂದ ಮೂಳೆ ಸವಿಯಬಹುದು ಅನ್ನೋ ಒಂದು ಲೆಕ್ಕಾಚಾರವೂ ಕೂಡ ಇದೆ. ಹೀಗಾಗಿ ಅಲ್ಲಿ ಮೂಳೆ ಸವೆದಿದ್ದರೆ, ಮಣ್ಣಿನೊಳಗಡೆ ಅದು ಮಿಕ್ಸ್ ಆಗಿದ್ರೆ ಆ ಮಣ್ಣನ್ನ ಎತ್ಕೊಂಡು ಅವರೀಗ FSLಗೆ ಕಳಿಸ್ಕೊಟ್ಟಿದ್ದಾರೆ. ಆ ವರದಿ ಬಂದ ಬಳಿಕ ಒಂದು ವೇಳೆ ಅಲ್ಲೇನಾದ್ರೂ ಮಣ್ಣಿನೊಳಗಡೆ ಮೂಳೆ ಮಿಶ್ರಣ, ಅಂದ್ರೆ ಆ ಅಸ್ಥಿಪಂಜರದ ಮೂಳೆ ಅಂಶ ಅಲ್ಲೇನಾದ್ರೂ ಪತ್ತೆ ಆದ್ರೆ, ಅದರ DNA ಪತ್ತೆ ಆದ್ರೆ, ಒಂದು ವೇಳೆ ಸಿಕ್ಕಿರುವ ಅಸ್ಥಿಪಂಜರ ಕೊಲೆ ಅಂತ ಏನಾದ್ರೂ ಸಾಬೀತಾದ್ರೆ ಆಗ ಅಸಲಿ ತನಿಖೆ ಆರಂಭ ಆಗುತ್ತೆ, ಆಮೇಲೆ ನಿಜವಾದ ತನಿಖೆ ಆರಂಭ ಆಗುತ್ತೆ. ಒಂದು ವೇಳೆ ಸಿಗಲಿಲ್ಲ ಅಂದ್ರೆ ಏನಾಗುತ್ತೆ?
ಸಿಗ್ಲಿಲ್ಲ ಅಂದ್ರೆ ಏನಾಗುತ್ತೆ? ಸಿಗ್ಲಿಲ್ಲ ಅಂದ್ರೂ ಕೂಡ ತನಿಖೆ ಆಗುತ್ತೆ. ಅಂದ್ರೆ ಸಿಗ್ಲಿಲ್ಲ ಅಂದ ಕೂಡಲೇ ನಾವು ಕನ್ಕ್ಲೂಷನ್ಗೆ ಬರೋದಕ್ಕಾಗಲ್ಲ. ಸಿಗ್ಲಿಲ್ಲ ಅಂತಂದ್ರೆ ಆ ಅನಾಮಿಕನ ಮೇಲೆ ತನಿಖೆ ನಡೀತಾ ಹೋಗುತ್ತೆ. ಆತ ಯಾರು, ಆತ ಯಾಕೆ ಈ ತರ ಸುಳ್ಳು ಹೇಳ್ದ, ಆತನ ಹಿನ್ನೆಲೆ ಏನು, ಈ ರೀತಿಯಾಗಿ ತನಿಖೆ ಆಗ್ತಾ ಹೋಗುತ್ತೆ. ಎಸ್, ಅದೇ ಪ್ರಶ್ನೆಗಳು ನೋಡಿ. ನೆಕ್ಸ್ಟ್, ಅನಾಮಿಕ ತಂದ ಆ ಬುರುಡೆ ಯಾರದ್ದು ಅನ್ನುವಂತ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ನೋಡೋಣ. ಅನಾಮಿಕ ತಂದ ಆ ಬುರುಡೆ ಯಾರದ್ದು?
ಅನಾಮಿಕ ತಂದಂತಹ ಬುರುಡೆ ಯಾರದ್ದು? ಆ ಬುರುಡೆ ತಂದು ಕೊಡಲು ಹೇಳಿದ್ದು ಯಾರು? ಅನಾಮಿಕ ಇನ್ನಷ್ಟು ಸ್ಥಳಗಳ ಬಗ್ಗೆ ಮಾಹಿತಿಯನ್ನ ಏನಾದ್ರೂ ಬಿಚ್ಚಿಡ್ತಾನ? ಯಾಕಂದ್ರೆ ನಿನ್ನೆ ಅನಾಮಿಕ ವ್ಯಕ್ತಿಯನ್ನ ಸತತವಾಗಿ 7.5 ಗಂಟೆಗಳ ಕಾಲ SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ರು. ಸೊ ಈಗ ಮತ್ತೆ ಎರಡು ಜಾಗವನ್ನ ಆತ ತೋರಿಸ್ತಿದ್ದಾನಂತೆ. ಎಲ್ಲ ಆಯಾಮಗಳಲ್ಲಿ SIT ಇವತ್ತು ತನಿಖೆಯನ್ನ ನಡೆಸ್ತಾರೆ. SP ದಯಾ ಅವರ ನೇತೃತ್ವದಲ್ಲಿ ನಡೆಯಲಿರುವಂತಹ ದೂರುದಾರ ವಿಚಾರಣೆ 1994ರಿಂದ ಹಿಡಿದು 2014ರವರೆಗಿನ ಆ ಘಟನೆಗಳ ಮಾಹಿತಿಯನ್ನ ಸಂಗ್ರಹ ಮಾಡ್ತಿದ್ದಾರೆ.
ಓಕೆ, ಅನಾಮಿಕ ತಂದ ಆ ಬುರುಡೆ ಯಾರದ್ದು? ಯಾರದ್ದು ಅಂದ್ರೆ ಯಾರದ್ದು ಆತನಿಗೆ ಗೊತ್ತು, ತನಿಖೆ ಆಗಬೇಕು. ಆಮೇಲೆ ಬುರುಡೆ ತಂದು ಕೊಡಲು ಹೇಳಿದ್ದು ಯಾರು? ಏನೋಪ್ಪ, ಈ ಥರ ಪ್ರಶ್ನೆಗಳನ್ನ ಆತನಿಗೆ ಕೇಳ್ತಿದ್ದಾರಂತೆ. ಆತ ಬಿಡ್ತಾ ಇರೋದು ಬುರುಡೆನೋ, ನಮ್ಮ ಬುರುಡೆಗೆ ಆಗ್ತಾವ್ರೋ ಜಾಕು, ಒಂದೂ ಗೊತ್ತಾಗ್ತಾ ಇಲ್ಲ. ಒಟ್ಟಲ್ಲಿ ಗೃಹ ಮಂತ್ರಿಗಳು ಹೇಳ್ತಿದ್ದಾರೆ, ಆತ ತಂದಿರುವಂಥ ಬುರುಡೆಯನ್ನೂ ಕೂಡ ನಾವು FSLಗೆ ಕಳಿಸಿದ್ದೇವೆ. ಆತ ಎಲ್ಲಿಂದ ಬುರುಡೆ ತಂದ, ಆ ಜಾಗ ಯಾವುದು, ಆ ಬುರುಡೆಯನ್ನು ನೋಡಿ. ಎಲ್ಲೂ ಕೂಡ ದೀಪ ನಿಮಗೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಹೌದು.
ಬುರುಡೆಯನ್ನ ಆ ರೀತಿ ಭೂಮಿಯಿಂದ ತೆಗೆಯೋದಕ್ಕೆ ಅವಕಾಶನೇ ಇಲ್ಲ. ಒಂದು ವೇಳೆ ತೆಗಿತೀನಿ ಅಂತಂದ್ರೂ ಕೂಡ ಅಲ್ಲಿ ಎದುರುಗಡೆ ತಹಶೀಲ್ದಾರ್ ಇರಬೇಕು, ಸಂಬಂಧಪಟ್ಟಂತ ಅಧಿಕಾರಿಗಳಿರಬೇಕು, ಪೊಲೀಸ್ ಇರಬೇಕು.
ಹೌದು.
ಸುಖ ಸುಮ್ಮನೆ ಹೋಗಿ ನಾನು ಅಲ್ಲಿ ಹೂತಿದ್ದೆ ಅಂತ ಹೇಳಿಕೊಂಡು ತೆಗೆಯೋದು ಅಪರಾಧ, ತಪ್ಪಾಗ್ಬಿಡುತ್ತೆ. ಸೊ ಆತ ತಗೊಬಂದಿದ್ದ ಅದ್ರ ಬಗ್ಗೆನೂ ಆ ಒಂದು ವಿಚಾರದಲ್ಲೂ ಮೇಲೂ ಕೂಡ ತನಿಖೆ ಆಗ್ತಾ ಹೋಗುತ್ತೆ. ತಂದಂತಹ ಬುರುಡೆ ಪುರುಷನದ್ದ ಮಹಿಳೆಯದ್ದ, ಆಲ್ರೆಡಿ ಅದು ಪುರುಷನದ್ದು ಅಂತ ಹೇಳಲಾಗ್ತಾ ಇದೆ, ಅದು FSL ವರದಿ ಬಂದ ಬಳಿಕ ನೋಡೋಣ. ಆಮೇಲೆ ಆತ ತಂದಿರೋ ಬುರುಡೆ ಆ ಬುರುಡೆಗೆ ಮಣ್ಣಂಟಿರುತ್ತೆ. ಆತ ಏನಾದರೂ ಎಲ್ಲಿಂದನೂ ಬೇರೆ ಕಡೆಯಿಂದ ತಂದಿದ್ರೆ, ಯಾಕಂದ್ರೆ ನಿನ್ನೆ ಅಷ್ಟೇ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ, ಆತನಿಂದ ಯಾವುದೋ ಒಂದು ಗುಂಪಿದೆ, ಅವರೆಲ್ಲ ಯಾರು ಏನು ಹಾಗೆ ಹೀಗೆ ಅಂತ. ಸೊ ಹೀಗಿರುವಾಗ ಒಂದಷ್ಟು ಅನುಮಾನಗಳು ಸಹಜವಾಗಿ ಕಾಡುತ್ತೆ. ಹಾಗಾಗಿ ಆ ಬುರುಡೆಗೆ ಅಂಟಿಕೊಂಡಿರುವ ಮಣ್ಣು ಮತ್ತು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಮಣ್ಣು ಒಂದೇನಾ ಅಂತ ಹೇಳಿ ತನಿಖೆ ನಡೆಯುತ್ತೆ. ಓಕೆ, ಎಲ್ಲ ಆಯಾಮಗಳಲ್ಲೂ ಕೂಡ ಇವತ್ತು ತನಿಖೆ ಅಂದ್ರೆ ಯಾವ ರೀತಿ ಅಂದ್ರೆ ಅಗೆಯೋ ಕಾರ್ಯ ಇರೋದಿಲ್ಲ ಅಷ್ಟೇ, ಅಗೆಯೋ ಕಾರ್ಯಕ್ಕೆ ಬ್ರೇಕ್, ಈ ಮೂಳೆ ಹುಡುಕಾಟಕ್ಕೆ ಬ್ರೇಕ್ ಅಷ್ಟೇ.
SP Dayama ನೇತೃತ್ವದಲ್ಲಿ ದೂರುದಾರನ ವಿಚಾರಣೆ ನಡೆಯುತ್ತೆ ಇವತ್ತು. ಇನ್ನು ಆಲ್ರೆಡಿ ನಡೀತಾ ಇದೆ ಭಯಂಕರವಾಗಿ. 1994ರಿಂದ 2014ರವರೆಗಿನ ಘಟನೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಾಗ್ತಾ ಇದೆ. ಓಕೆ, ನೆಕ್ಸ್ಟ್ ಏನು ನಾನು ಅದೇ ಹೇಳ್ತಾ ಇದ್ದೆ.